ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಜುಲೈ ಮಾಸದ ಕೊನೆಯ ವಾರ. ಸೊ ನಮಗೆ ಈಗ 27ನೇ ತಾರೀಕಿಂದ 2ನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿಗಳ ಫಲ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾಗರ ಪಂಚಮಿ ಬರ್ತಾ ಇದೆ, ಮಂಗಳವಾರನೇ ಬಿದ್ದಿದೆ. ಸೊ ಅವತ್ತು ಎಲ್ಲರೂ ಅಣ್ತಮ್ಮಂದ್ರು ಅಕ್ಕಂಗಿರು ಜೊತೆ ಸೇರಿಸಿ ಆಚರಿಸೋದ್ರಿಂದ ನಿಮಗೆ ಮೂರು ಗ್ರಹಗಳ ಪರಿಹಾರದ ಲಾಭ ಇದೆ, ರಾಹು, ಕೇತು ಮತ್ತು ಕುಜ. ಸೊ ಮೂರು ಗ್ರಹಗಳು ನಿಮಗೆ ಆಶೀರ್ವದಿಸಿ ನಿಮ್ಮ ಅಭಿವೃದ್ಧಿಗೆ ಸಹಾಯ ಮಾಡಿಕೊಡುತ್ತೆ, ಪರಿಹಾರಗಳಾಗುತ್ತೆ. ಈಗ ಜನಮೇಜಯ ಸರ್ಪಯಾಗ ಮಾಡ್ತಾರೆ. ಜನಮೇಜಯ ಅವರ ತಂದೆ ಪರೀಕ್ಷಿತ ರಾಜನ ಸಾವು ತಕ್ಷಕನಿಂದ ಆಗಿರೋದ್ರಿಂದ ಆ ಬೇಜಾರಿಗೋಸ್ಕರ ಸರ್ಪಯಾಗ ಮಾಡಿ ಭೂಲೋಕದಲ್ಲಿರೋ ಸರ್ಪಗಳನ್ನೆಲ್ಲ ಆ ಯಾಗಕ್ಕೆ ಹಾಕ್ತಾ ಇರ್ತಾರೆ. ಆವತ್ತಿನ ಯಾಗವನ್ನು ನಿಲ್ಲಿಸಿದ ಕಾರಣ ನಾಗರ ಪಂಚಮಿ ಬರುತ್ತೆ. ಹಾಗಾಗಿ ಸರ್ಪಗಳ ಅಭಿವೃದ್ಧಿ ಆಗಲಿ ಅಂತ ನೋಡಿ. ಈ ವಾರದಲ್ಲಿ ಯಾವುದು ಮುಹೂರ್ತ ನೋಡೋಣ ಅಂತಂದ್ರೆ 31 ಜುಲೈ ಸಪ್ತಮಿ, ಶುಕ್ಲಪಕ್ಷ, ಶ್ರಾವಣ ಮಾಸ, ಚೈತ್ರ ನಕ್ಷತ್ರ. ಯಾರ್ಯಾರು ಯಾವ್ಯಾವ ನಕ್ಷತ್ರದವ್ರಿಗೆ ಇದು ಶುಭ ನಕ್ಷತ್ರ ಅಥವಾ ಶುಭ ತಿಥಿ ಆಗುತ್ತೆ ಅಂತ ನೋಡಿ. ಶುಕ್ರ ನಕ್ಷತ್ರ ಭರಣಿ, ಪೂರ್ವ ಫಾಲ್ಗುಣಿ, ಪೂರ್ವಾಷಾಢ ಅಥವಾ ಹಸ್ತ, ರೋಹಿಣಿ, ಶ್ರವಣ, ಆರಿದ್ರ, ಸ್ವಾತಿ, ಶತಭಿಷ, ಪೂರ್ವ ಪುನರ್ವಸು, ವಿಶಾಖ, ಪೂರ್ವಾಷಾಢ, ಆಶ್ಲೇಷ, ಜ್ಯೇಷ್ಠ, ರೇವತಿ. ಈ ನಕ್ಷತ್ರದಲ್ಲಿ ಹುಟ್ಟಿರೋರಿಗೆ ಈ ದಿನ ನೀವು ಯಾವ್ದಾನ ಶುಭ ಕಾರ್ಯಗಳನ್ನ ಮಾಡ್ಬೋದು. ಯಾಕಂದ್ರೆ ನಿಮಗೆ ಸಪ್ತಮಿ ತಿಥಿನೂ ಚೆನ್ನಾಗಿದೆ, ಮಾಸನೂ ಚೆನ್ನಾಗಿದೆ, ನಕ್ಷತ್ರನೂ ನಿಮ್ಮ ಈ ನಕ್ಷತ್ರಕ್ಕೆ ಆಗಿ ಬರುತ್ತೆ. ಸೊ ಮುಹೂರ್ತಕ್ಕೆ ಈ ದಿನ ಚೆನ್ನಾಗಿದೆ ಅಂತಾನೆ ಅರ್ಥ. ನಂತರ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಈಗ ಸಿಂಹರಾಶಿ ನೋಡಿ. ಸಿಂಹರಾಶಿ ಅವರಿಗೆ ನಿಮ್ಮ ರಾಶಿಯಲ್ಲಿಯೇ ಕೇತು ಸ್ಥಿತನಾಗಿದ್ದಾನೆ. ಚಂದ್ರ ಮೊದಲೆರಡು ದಿನ ನಿಮ್ಮ ರಾಶಿಯಲ್ಲೇ ಸಂಚಾರ ಆಗುತ್ತೆ. ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಸ್ವಲ್ಪ 2 ದಿನ ಒತ್ತಡಗಳು ಅಥವಾ ಬೇಜಾರು ಅನ್ಸುತ್ತೆ, ಡಿಟ್ಯಾಚ್ಡ್ ಅಂದ್ರೆ ಮನೇಲೆ ಒಬ್ಬರೇ ಕೂತ್ಕೊಳ್ಳೋಣ ಅನ್ಸುತ್ತೆ. ಆದರೂ ಕೂಡ ಇನ್ನೆರಡು ದಿನ ಬಿಟ್ಟರೆ ನೋಡಿ ಕುಜನ ಜೊತೆ ಸೇರ್ತಾ ಇದೆ. ಅವಾಗ ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕು. ಶನಿ ದೃಷ್ಟಿ ಬಿದ್ದಿದೆ ಸಿಂಹರಾಶಿಗೆ. ಅಷ್ಟಮ ಶನಿ ದೃಷ್ಟಿ ಎರಡನೇ ಮನೆಯ ಮೇಲೆ ಬೀಳ್ತಾ ಕುಜನ ಜೊತೆ ಬಿದ್ದಾಗ ಸ್ವಲ್ಪ ಕುಟುಂಬದಲ್ಲಿ ವಾಗ್ವಾದ ವಿವಾದಗಳು ನಡೆಯುವಂಥದ್ದು ಮಧ್ಯದಲ್ಲಿ ಚಾನ್ಸ್ ಇದೆ. ನೆಕ್ಸ್ಟ್ ಚಂದ್ರ ಮೂರನೇ ಮನೆಗೆ ಹೋಗುತ್ತೆ, ಅದ್ರ ಮೇಲೆ 11ನೇ ಮನೆ ಗುರು ಶುಕ್ರರ ದೃಷ್ಟಿ ಬೀಳುತ್ತೆ. ಆಗ ಏನಾಗುತ್ತೆ, ನಿಮಗೆ ಹಣಕಾಸು ಅಥವಾ ಮಾತುಕತೆಯಲ್ಲಿ ಜಯ, ಏನಾದರೂ ನಿಮ್ಗೆ ಬರೋ ಹಣಕಾಸು ಬರೋದಿದ್ರೆ ಬರುತ್ತೆ. ಅಣ್ತಮ್ಮಂದ್ರು ಭೇಟಿ, ವಾರಾಂತ್ಯದಲ್ಲಿ ನಿಮಗೆ ಬಂಧು ಮಿತ್ರರ ಜೊತೆ ಒಳ್ಳೆ ಸಮಯ ಕಳೀತೀರಾ ಅಂತಲೇ ಹೇಳ್ಬೋದು. ಮೊದಲರ್ಧ ಭಾಗದಲ್ಲಿ ನಿಮಗೆ ರಾಹು ಕೇತು ಶಾಂತಿ ಅಗತ್ಯ ಇದೆ, ಶನಿ ಶಾಂತಿ ಅಗತ್ಯ ಇದೆ. ನಂತರ ವಾರಾಂತ್ಯದಲ್ಲಿ ಶುಭ ಫಲ ಅಂತಲೇ ಹೇಳ್ಬೋದು. ನಿಮ್ಮ ನೋಡಿ 11ನೇ ಮನೆ ಗುರು ಶುಕ್ರರು ಲಾಭ ಚೆನ್ನಾಗಿದೆ, ವಧುವರ ಅನ್ವೇಷಣೆ ಚೆನ್ನಾಗಿದೆ. ಬಟ್ ವಾರಾಂತ್ಯದಲ್ಲಿ ವಾರದ ಮೊದಲನೇ 4 ದಿನ ನಿಮ್ಗೆ ಸ್ವಲ್ಪ ಒತ್ತಡ. ಯಾಕಂದ್ರೆ ಚಂದ್ರ ನಿಮ್ಮ ರಾಶಿಯಲ್ಲೇ 2 ದಿನ ಸಂಚಾರ ಮಾಡೋದ್ರಿಂದ ಸ್ವಲ್ಪ ಒತ್ತಡ ಇರ್ತದೆ. ನೆಕ್ಸ್ಟ್ ಮಧ್ಯಭಾಗದಲ್ಲಿ ಕುಜ ಎರಡನೇ ಮನೆಯಲ್ಲೂ ಸ್ವಲ್ಪ ವಾಗ್ವಾದ ಕೊಟ್ಬಿಡುತ್ತೆ ಕುಟುಂಬದಲ್ಲಿ. ಶನಿ ದೃಷ್ಟಿ ಬಿದ್ದಿರೋದ್ರಿಂದ ಶನಿ ಶಾಂತಿ ಅಗತ್ಯ. ಶನಿಗೆ ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಸೊ ಈ ಮಂತ್ರಗಳು ಹೇಳೋದ್ರಿಂದ ಶನಿ ಶಾಂತಿ ಆಗುತ್ತೆ. ನಂತರ ಕೇತುಗೋಸ್ಕರ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಈ ಮಂತ್ರಗಳು ಹೇಳ್ತಾ ಬೀದಿ ನಾಯಿಗೆ ಊಟ ಹಾಕ್ತಾ ಇನ್ನೂ 1.5 ವರ್ಷಗಳ ಕಾಲ ನೀವು ಬೀದಿ ನಾಯಿಗಳನ್ನ ಊಟ ಹಾಕೋದು, ಸೇವೆ ಮಾಡೋದು, ನಂತರ ಗಣೇಶನ ಆರಾಧನೆ ಮಾಡೋದು, ಗಣೇಶನ ಅಷ್ಟೋತ್ತರಗಳು ಹೇಳ್ಕೊಳೋದು, ಓಂ ಗಂ ಗಣೇಶಾಯ ನಮಃ ಅಟ್ಲೀಸ್ಟ್ ಇಷ್ಟಾದ್ರೂ 21 ಬಾರಿ ಹೇಳ್ಕೊಳೋದು. ಇದರಿಂದ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ, ನಿಮ್ಮ ಮಾನಸಿಕ ಧೈರ್ಯ ಸ್ಥೈರ್ಯ ಹಂಗೆ ಉಳ್ಕೊಳುತ್ತೆ. ಈಗ ಸ್ವಲ್ಪ ಮಾನಸಿಕ ನೋಡಿ, ಸಿಂಹರಾಶಿಯವರ ಅಗ್ನಿತತ್ವ, they are leaders, ಅವ್ರಿಗೆ ಲೀಡರ್ಶಿಪ್ ಕ್ವಾಲಿಟಿ ಬೈ ಬರ್ತ್ ಬಂದ್ಬಿಟ್ಟಿರುತ್ತೆ. ಈ ಒಂದು ವರ್ಷ ಅವ್ರಿಗೆ ಚಾಲೆಂಜಿಂಗ್ ಆಗಿರುತ್ತೆ. ಒಂದು ಅಷ್ಟಮ ಶನಿ, ಇನ್ನೊಂದು ಕೇತು ಇರೋದ್ರಿಂದ ಇವ್ರಿಗೆ ಒಂದು ಕ್ವಶನ್ ಮಾರ್ಕ್ ಈ ವರ್ಷ ಬಂದ್ಬಿಡುತ್ತೆ. ಏನು ನನಗೆ ಏನಾಗ್ತಿದೆ, ನಾನು ಹೆಂಗಿದ್ದೆ, ರಾಜನಂಗಿದ್ದೆ, ಈಗ ಯಾಕೆ ನಂಗೆ ಹೆದರಿಕೆ ಬರ್ತಾ ಇದೆ? ಈಗಲೂ ರಾಜರೇ ಸಿಂಹರಾಶಿಯವರು, ಆದರೆ ಹೆದರಿಕೆ ಯಾಕೆ ಸೃಷ್ಟಿ ಆಗ್ತಿದೆ ಅಂದ್ರೆ ಅಲ್ಲಿ ಕೇತು ಬರ್ದಿರೋದ್ರಿಂದ ಅವ್ರ ಮೇಲಿರೋ ಕಾನ್ಫಿಡೆನ್ಸ್ಗೆ ಒಂದು ಡೌಟ್ ಕೊಡುತ್ತೆ ಕೇತು. ಅದಕ್ಕೆ ಕೇತು ಪರಿಹಾರ ಅಗತ್ಯ. ಅಥವಾ ನಿಮ್ಮ ಒಳಗೆ ನಿಮ್ಗೆ ನೀವು ಟೈಮ್ ಕೊಡಿ, ಕೇತು ಕೇಳ್ತಾ ಇರೋದಷ್ಟೇ. ನೀವು ಸಮಾಜಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಬೇರೆಯವ್ರಿಗೋಸ್ಕರ ಯೋಚನೆ ಮಾಡ್ತೀರಾ, ಈಗ ಈ ವರ್ಷ ನಿಮಗೋಸ್ಕರ ನೀವು ಯೋಚನೆ ಮಾಡಿ ಆರೋಗ್ಯ ಸುಧಾರಿಸ್ಕೊಳ್ಳಿ ಅಂತ ಕೇಳ್ತಾ ಇದೆ. ಹಾಗಾಗಿ ಕೇತು ಶಾಂತಿ, ರಾಹು ಶಾಂತಿ ಅಗತ್ಯ ಇದೆ. ಓವರ್ ಆಲ್ ಆಗಿ ತಗೊಂಡ್ರೆ ವಾರಾಂತ್ಯದಲ್ಲಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಸಿಂಹರಾಶಿಯವರಿಗೆ. ಒಳ್ಳೆಯದಾಗಲಿ. ಕನ್ಯಾ ರಾಶಿ. ಕನ್ಯಾ ರಾಶಿಯವ್ರು ಯಾವ ಥರ ಅಂದರೆ 6 ಕೇಳಲ್ಲ, 3 ಕಿಳಿಯಲ್ಲ. ಈಗ ನೋಡಿ, ಚಂದ್ರ ನಿಮಗೆ 11ನೇ ಮನೆ ಅಧಿಪತಿ, 12ರ ಸಂಚಾರ, ನಿಮ್ಮ ರಾಶಿಯಲ್ಲೇ ಸಂಚಾರ, ನಂತರ 2ನೇ ಮನೆ ಸಂಚಾರ. ಫಸ್ಟ್ 11ನೇ ಮನೆ ಕೇತು ಜೊತೆ ಇದೆ. ಏನಾದ್ರು ಆಧ್ಯಾತ್ಮಿಕದಲ್ಲಿ ಅಥವಾ ಯಾವುದಾದ ರಿಸರ್ಚ್ ಫೀಲ್ಡಲ್ಲಿ ಏನಾದರೂ ಅಚೀವ್ ಮಾಡೋಕ್ಕೆ ಮೊದಲೆರಡು ದಿನ ತುಂಬ ಚೆನ್ನಾಗಿದೆ. ಹೈಯರ್ ಎಜುಕೇಷನ್ ಚೆನ್ನಾಗಿದೆ, ಜ್ಞಾನಾರ್ಜನೆಗೆ ಚೆನ್ನಾಗಿದೆ. ನೋಡಿ, ಕನ್ಯಾ ರಾಶಿಯವರಿಗೆ ಬುಧ ಸೂರ್ಯರಿಬ್ಬರು 11ನೇ ಮನೆಯಲ್ಲಿದ್ದಾರೆ. ಹಾಗಾಗಿ ಅತ್ಯುತ್ತಮ ಸಮಯ ನಿಮಗೆ. 11ರಲ್ಲಿ ಬುಧ ಸೂರ್ಯ ಇಬ್ಬರು ಸೇರಿದಾಗ ಅಲ್ಲಿ ನಿಮಗೆ ನೋಡಿ ಕೆಲಸಗಳಾಗ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ ಇಷ್ಟು ದಿವಸ ಅಂದ್ರೆ ಒಂದು ದಶಾ ಕನ್ಯಾ ರಾಶಿಯವರು ಅಂತ ತಿಳ್ಕೋಬೇಕು. ದಶಾಭುಕ್ತಿ ಚೆನ್ನಾಗಿರ್ಬೇಕು ನಿಮ್ದು. ಧರ್ಮ ಕ್ಷೇತ್ರಗಳಿಗೆ ಭೇಟಿ ಕೊಡಕ್ಕಾಗ್ಲಿ, ಆಧ್ಯಾತ್ಮಿಕ ಚಿಂತನೆಗಳಿಗಾಗ್ಲಿ ಇಂಥ ವಿಷಯಕ್ಕೆ ಚೆನ್ನಾಗಿದೆ. 11ನೇ ಮನೆ ಅಧಿಪತಿ 12ರಲ್ಲಿದೆ, ಖರ್ಚು ಮಾಡಿಸುತ್ತೆ, ಖರ್ಚಾಗುತ್ತಂತ ಸಮಯದಲ್ಲಿ ಧಾರ್ಮಿಕ ಕ್ಷೇತ್ರಗಳು ಭೇಟಿ ಕೊಡೋಕ್ಕೆ, ಪ್ರವಾಸಗಳಿಗೆ ಖರ್ಚು ಅಂತ ಮೊದಲೆರಡು ದಿನ ಹೇಳ್ತಾ ಇದೆ. ಅನ್ನೆಸೆಸರಿ ಖರ್ಚು ಆಗ್ಬೋದು, ಅಥವಾ ಮನೆಯಲ್ಲಿ ನೀರು ಸೋರ್ತಾ ಇದೆ, ಪ್ಲಂಬಿಂಗ್ ವರ್ಕು, ಇದಕ್ಕೂ ಖರ್ಚಾಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ನಂತರ ಮಧ್ಯದಲ್ಲಿ ವಾರದ ಮಧ್ಯಭಾಗದಲ್ಲಿ ನಿಮ್ಮ ರಾಶಿಗೆ ಚಂದ್ರ ಬಂದಾಗ ರಾಶಿಯಲ್ಲೇ ಕುಜ ಇದೆ, ನಿಮ್ ಶನಿ ಆಸ್ಪೆಕ್ಟ್ ಮಾಡುತ್ತೆ ರಾಶಿನೇ. ಇಲ್ಲಿ ನಾವು ಏನೋ ಅಷ್ಟಮಾಧಿಪತಿ ಆಗ್ತಾನೆ, ಮೂರನೇ ಮನೆ ಅಧಿಪತಿ ಆಗ್ತಾನೆ. ಸೊ ಅಣ್ತಮ್ಮಂದ್ರ ಜೊತೆ ಅನ್ನೆಸೆಸರಿ ಕಿತ್ತಾಡಕ್ ಹೋಗಬೇಡಿ, ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಳಿ. ನಿಮ್ಗೆ ಮುಂಬರುವ ದಿನಗಳಲ್ಲಿ ಅಣ್ತಮ್ಮಂದ್ರೆ ಸಹಾಯ ಮಾಡ್ತಾರೆ, ಈಗ ಸದ್ಯಕ್ಕೆ ಸ್ವಲ್ಪ ಪೇಷನ್ಸ್ ಬೇಕು. ಈ ನಂತರ ಶನಿ ನಿಮಗೆ 5ನೇ ಮನೆ ಅಧಿಪತಿ, 6ನೇ ಮನೆ ಅಧಿಪತಿ ಸಪ್ತಮದಲ್ಲಿದೆ, ವಕ್ರೀಯವಾಗಿದೆ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭನೇ ಇದೆ.
ಕುಜನ್ ದೃಷ್ಟಿ ಶನಿ ಮೇಲೆ ಬೀಳಲಿ, ಶನಿ ದೃಷ್ಟಿ ಕುಜನ್ ಮೇಲೆ ಬೀಳಲಿ. ಟೆಕ್ನಿಕಲಿ ಅಥವಾ ಫ್ಯಾಕ್ಟ್ರಿಲಿ ಕೆಲಸ ಮಾಡೋರಿಗೆ, ಹಾರ್ಡ್ ವರ್ಕ್ ಮಾಡೋರಿಗೆ ಅವ್ರಿಗೆ ತುಂಬ ಚೆನ್ನಾಗಿ ಒಳ್ಳೆ ಲಾಭನೇ ಸಿಗುತ್ತೆ. ನಾರ್ಮಲ್ ವರ್ಕ್ ಮಾಡೋರಿಗೆ ಸ್ವಲ್ಪ ವಾಗ್ವಾದ, ಭಿನ್ನಾಭಿಪ್ರಾಯ ಬರುವಂಥ ಚಾನ್ಸಸ್ ಇರುತ್ತೆ. ಮಿಶ್ರ ಫಲ ಅಂತಲೇ ಹೇಳ್ಬೋದು. ನೋಡಿ, ವಾರದ ಕೊನೆಯ ಭಾಗದಲ್ಲಿ ಗುರು ಶುಕ್ರರ ದೃಷ್ಟಿ ಬೀಳೋದ್ರಿಂದ ಧನಭಾವ, ಕುಟುಂಬ ಭಾವ, ಹಾಗಾಗಿ ಅವು ಕನ್ಯಾ ರಾಶಿಯವರಿಗೆ ಮದುವೆ ಆಗಿಲ್ಲ ಅಂದರೆ ವಧುವರ ಅನ್ವೇಷಣೆಗೆ ಟೈಮ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಂತರ ಹಣಕಾಸುಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಹಣ ಬರುವಂಥ ಚಾನ್ಸಸ್ಸು ವಾರಾಂತ್ಯದಲ್ಲಿ ಚೆನ್ನಾಗಿದೆ. ನಿಮಗೆ ನೋಡಿ, 11ನೇ ಮನೆಯಲ್ಲಿ ರವಿ ಬುಧ ಸೇರ್ಕೊಂಡಿದೆ. ಬುಧ ನಿಮಗೆ ರಾಶ್ಯಾಧಿಪ ಮತ್ತು ಕರ್ಮಾಧಿಪ 11ರಲ್ಲಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಈಗ ಈ ವಾರದಲ್ಲಿ ಏನಾದರೂ ಒಂದು ಒಳ್ಳೆ ಶುಭ ಸುದ್ದಿ ಬರುತ್ತೆ. ಯಾಕಂದರೆ ಎರಡನೇ ಮನೆಯಲ್ಲಿ ಕೊನೆ ವಾರಾಂತ್ಯದಲ್ಲಿ ಚಂದ್ರ ಬರ್ತಾ ಇದ್ದಾಗ ಅದ್ರ ಮೇಲೆ ಗುರು ಶುಕ್ರರು ಇಬ್ಬರು ದೃಷ್ಟಿ ಬೀಳೋದ್ರಿಂದ ನಿಮಗೆ ಖಂಡಿತ ಶುಭ ಸುದ್ದಿ ಸಿಗುತ್ತೆ. ಸೂರ್ಯ ಕೂಡ 11ನೇ ಮನೆಯಲ್ಲಿರೋದ್ರಿಂದ, 12ನೇ ಮನೆ ಅಧಿಪತಿ ಆಗಿರೋದ್ರಿಂದ ನಿಮ್ಗೆ ಏನಾದರೂ ಒಂದು ಸರ್ಕಾರದಿಂದನೋ ಅಥವಾ ಯಾವ್ದಾನ ಒಂದು ಹೈಯರ್ ಅಥಾರಿಟಿಯಿಂದ ಅಥವಾ ಏನಾನ ಒಂದು ಒಳ್ಳೆ ಅವಕಾಶ ಸಿಗುತ್ತೆ ನಿಮಗೆ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿನೂ ಸಿಗುತ್ತೆ. ಕರ್ಮಸ್ಥಾನದಲ್ಲಿ ಗುರು ಶುಕ್ರರು ಯುತಿಯಾಗಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಗೌರವವನ್ನು ಈ ವಾರಾಂತ್ಯದಲ್ಲಿ ಸಿಗೋ ಚಾನ್ಸಸ್ ಚೆನ್ನಾಗಿದೆ. ಒಟ್ಟಾರೆ ತಗೊಂಡ್ರೆ ಕನ್ಯಾ ರಾಶಿಗೆ ಮೊದಲೆರಡು ದಿನ ಬಿಟ್ಟರೆ ವಾರಾಂತ್ಯದಲ್ಲಿ ಮಧ್ಯದಲ್ಲಿ ಮತ್ತು ವಾರಾಂತ್ಯದಲ್ಲಿ ಶುಭ ಫಲ ಅಂತಲೇ ಹೇಳ್ಬೋದು. ಇವ್ರಿಗೆ ಕೇತು ಆರಾಧನೆ, ಪಲಾಶ ಪುಷ್ಪ ಸಂಕಾಶಂ ತಾರಕ ಅಗ್ರಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರನ 2 ದಿನ ಹೇಳ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಚಂದ್ರ ಜೊತೆ ಯುತಿ ಆಗಿರೋದ್ರಿಂದ. ಇಲ್ಲ ತಾಯಿ ಸೇವೆ ಮಾಡಬೇಕು, ಇಲ್ಲ ಬೀದಿ ನಾಯಿಗೆ ಆಹಾರ ನೀಡೋದಾಗಲಿ, ಗಣೇಶನ ಆರಾಧನೆ ಮಾಡೋದ್ರಿಂದ ಖಂಡಿತ ಇವರಿಗೆ ಪರಿಹಾರಗಳಾಗುತ್ತೆ. ತುಲಾ ರಾಶಿಯವರಿಗೆ 11, 12, 1ನೇ ಮನೆಯಲ್ಲಿ ಚಂದ್ರ ಸಂಚಾರ ಮಾಡುತ್ತೆ. ಸ್ಟಾರ್ಟಿಂಗು ಅಂದ್ರೆ ಮೊದಲೆರಡು ದಿನ ಸಂಚಾರ ಮಾಡುವಾಗ ಕೇತು ಜೊತೆ ಸೇರಿದೆ 11ನೇ ಮನೆಯಲ್ಲಿ. ಹಾಗಾಗಿ 10ನೇ ಮನೆ ಅಧಿಪತಿ 11ರಲ್ಲಿ ಸೇರಿರೋದ್ರಿಂದ, ಕೇತು ಜೊತೆ ಸೇರಿರೋದ್ರಿಂದ ಈ ವಾರದಲ್ಲಿ ಏನಾದರೂ ಪ್ರಾಪರ್ಟಿ ವಿಷಯದಲ್ಲಿ ಅಥವಾ ಹೈಯರ್ ಎಜುಕೇಶನ್ ವಿಷಯದಲ್ಲಿ ಏನಾನ ಫಾರಿನ್ನಲ್ಲಿ ವಿದ್ಯಾಭ್ಯಾಸಕ್ಕೆ ಅಥವಾ ವೀಸಾ ಏನಾದರೂ ಯೋಚನೆ ಮಾಡ್ತಾ ಇದ್ರೆ ಈ ವಾರದಲ್ಲಿ ಸಿಗುವಂಥ ಚಾನ್ಸಸ್ ಇರುತ್ತೆ. ನಂತರ ನೋಡಿ, 12ನೇ ಮನೆಯಲ್ಲಿ ಸಂಚಾರ ಮಾಡುವಾಗ ಕುಜನ್ ಜೊತೆ ಇದೆ ಚಂದ್ರ. ಯಾರು 10ನೇ ಮನೆಯ ಅಧಿಪತಿ 12ರಲ್ಲಿ ಕುಜನ್ ಜೊತೆ ಶನಿ ದೃಷ್ಟಿ ಬೇರೆ ಬಿತ್ತಿಲ್ಲಿ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಒತ್ತಡಗಳು ಅಥವಾ ಎಕ್ಸ್ಟ್ರಾ ಖರ್ಚುಗಳು ಜಾಸ್ತಿ ಆಗ್ಬೋದು ಕರ್ಮಕ್ಷೇತ್ರ ಕಾರ್ಯಕ್ಷೇತ್ರಗಳಲ್ಲಿ. ಯಾಕಂದ್ರೆ 10ನೇ ಮನೆ ಅಧಿಪತಿ 12 ಕುಜನ್ ಜೊತೆ ಬಂತು. ಕುಜ ಕೂಡ ತುಲಾ ರಾಶಿಯವರಿಗೆ ಸಪ್ತಮಾಧಿಪತಿ ಆಗುತ್ತೆ. ಹಾಗಾಗಿ ಪತಿ ಪತ್ನಿಯಲ್ಲಿ ವಾಗ್ವಾದ ಆಗ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗ್ಬೋದು. ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕು. ಅಥವಾ ಪತಿ ಪತ್ನಿಯ ಆರೋಗ್ಯದಲ್ಲಿ ಅಥವಾ ಅವ್ರು ಸಣ್ಣ ಪುಟ್ಟ ಏಟು ಬೀಳುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಕುಜಶಾಂತಿ ಅಗತ್ಯ. ಕುಜುಗೋಸ್ಕರ ಸುಬ್ರಹ್ಮಣ್ಯನ ಆರಾಧನೆ, ಓಂ ಸುಬ್ರಹ್ಮಣ್ಯಾಯ ನಮಃ, ಓಂ ಸ್ಕಂದಾಯ ನಮಃ, ಗುಹಾಯ ನಮಃ, ಕುಮಾರಾಯ ನಮಃ, ಗಂಗಾಸುತಾಯ ನಮಃ, ಈ ಅಷ್ಟೋತ್ತರಗಳು ಹೇಳ್ಕೊಳ್ಳಿ.
ನಂತರ ನಿಮ್ಮ ರಾಶಿಯಲ್ಲೇ ವಾರಾಂತ್ಯದಲ್ಲಿ ಸಂಚಾರ ಆಗುತ್ತೆ. ನಿಮ್ಮ ರಾಶಿ ಮೇಲೆ ಗುರು ದೃಷ್ಟಿನೂ ಇದೆ, ಶುಕ್ರ ನಿಮ್ಮ ರಾಶಿಯಾಧಿಪನೂ ಭಾಗ್ಯದಲ್ಲಿದೆ. ಅದ್ರ ಮೇಲೆ ತ್ರಿಕೋಣದಲ್ಲಿ ನಿಮ್ಮ ರಾಶಿ ಬರುತ್ತೆ ಶುಕ್ರ. ಹಣಕಾಸುಗೂ ಚೆನ್ನಾಗಿದೆ ವಾರಾಂತ್ಯದಲ್ಲಿ. ಒಟ್ಟಾರೆ ತಗೊಂಡ್ರೆ ಈ ವಾರಾಂತ್ಯದಲ್ಲಿ ಏನೇ ಸಣ್ಣ ಪುಟ್ಟ ತೊಂದರೆ ಆಯ್ತೋ ಎಲ್ಲ ಸರಿ ಹೋಗುತ್ತೆ. ಸೊ ಸ್ವಲ್ಪ ಪೇಷನ್ಸ್ ಇಟ್ಕೊಂಡ್ರೆ ನಿಮ್ಗೆ ಅನುಕೂಲ ಅಂತಲೇ ಹೇಳ್ಬೋದು. ನಿಮ್ಮ ರಾಶಿಗೆ 6ನೇ ಮನೆಯಲ್ಲಿ ಶನಿ ವಕ್ರಿಯ ಆಗಿದೆ. ಮಕ್ಕಳ ವಿಚಾರದಲ್ಲಿ, ಯಾಕಂದ್ರೆ ಶನಿ ಯಾವಾಗ ವಕ್ರಿಯ ಆಗುತ್ತೋ ಒಂದು 50 ಭಾಗ ಮಕ್ಕಳ ವಿಚಾರದಲ್ಲಿ ಏನಾಗುತ್ತೆ ಅಂದ್ರೆ, ಮಕ್ಕಳು ಅಂತಲ್ಲ, 5ನೇ ಮನೆ ಹೈಯರ್ ಎಜುಕೇಶನ್ ಆಗುತ್ತೆ, ಪ್ರೀತಿ ಪ್ರೇಮನೂ ಆಗುತ್ತೆ, ನಿಮ್ಮ ಇಂಟೆಲಿಜೆಂಟು ಆಗುತ್ತೆ, ನಿಮ್ಮ ಇಂಟೆಲಿಜೆನ್ಸ್ ಇಂಟೆಲೆಕ್ಟು ಆಗುತ್ತೆ. ಸೊ ಈ ಪಂಚಮದಲ್ಲಿ ಅರ್ಧ ಭಾಗ ಈಗ ನೋಡಿ, ಕೊನೆ ಹೋದ ವರ್ಷ ಅದ್ರ ವರ್ಷ ಎಲ್ಲ ಪಂಚಮದಲ್ಲಿ ಸಂಚಾರ ಮಾಡುವಾಗ ಏನು ಫಲ ಈ ವಿಷಯದಲ್ಲಿ ಕೊಟ್ಟಿಲ್ವೋ ಈಗ ಕೊಟ್ಟೋಗುತ್ತೆ. ಇವಾಗ ಏನಾರ ನಿಮ್ದು ಎಜುಕೇಶನ್ ಕಂಪ್ಲೀಟ್ ಆಗಿಲ್ಲ ಅನ್ಕೊಳ್ಳಿ, ಈ 3 ತಿಂಗಳಲ್ಲಿ ಅದನ್ನ ಕಂಪ್ಲೀಟ್ ಮಾಡೋಕ್ಕೆ ಕೆಲಸ ಕಂಪ್ಲೀಟ್ ಮಾಡ್ಬಿಟ್ಟು ಹೋಗುತ್ತೆ. ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಆ ಕೆಲಸನ ಮುಗಿಸ್ ವಕ್ರಿಯತೆಯಲ್ಲಿ ಹಿಂದಿನ ಮನೆ ಕೆಲಸ ಮುಗಿಸಿ ಮುಂದಕ್ಕೆ ಹೋಗುತ್ತೆ ಶನಿ. ಹಾಗಾಗಿ ತುಲಾರಾಶಿಯವರಿಗೆ ಏನಾರ ಪೆಂಡಿಂಗ್ ಜಾಬ್ ಇದ್ರೆ ಮುಗಿಸ್ಕೊಳಕ್ಕೆ ಅತ್ಯುತ್ತಮ ಸಮಯ ಅಂತಾನೆ ಹೇಳ್ಬೋದು. ಒಟ್ಟಾರೆ ತಗೊಂಡ್ರೆ ಮಿಶ್ರ ಫಲ ಅಂತಾನೆ ಹೇಳ್ಬೋದು. ಬಟ್ ಗುರು ಶುಕ್ರರು ಇಬ್ರು ನಿಮ್ಗೆ ಸಪೋರ್ಟ್, ನಿಮ್ಮ ರಾಶಿಯಾಧಿಪ ಆಗಲಿ ಗುರು ಆಗಲಿ ಸಪೋರ್ಟ್ ಇರೋದ್ರಿಂದ ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಒಳ್ಳೇದಾಗಲಿ. ವ್ರೃಶ್ಚಿಕ ರಾಶಿ ನೋಡಿ, ವ್ರೃಶ್ಚಿಕ ರಾಶಿಯವರಿಗೆ ನಿಮಗೆ 10ನೇ ಮನೆ, 11ನೇ ಮನೆ, 12ನೇ ಮನೆಯಲ್ಲಿ ಸಂಚಾರ. 10ನೇ ಮನೆ ಕೇತು ಜೊತೆ ಚಂದ್ರ ಸಂಚಾರ. ಭಾಗ್ಯಾಧಿಪನು ಯಾವಾಗ 10ನೇ ಮನೆಯಲ್ಲಿ ಕೇತು ಜೊತೆ ಸೇರ್ಕೊತಾನೋ ಅದೃಷ್ಟಗಳು ಯಾವ ವಿಷಯದಲ್ಲಿ ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ. ರಾಹು ದೃಷ್ಟಿನೂ ಬಿದ್ದಿದೆ. ಏನಾದರೂ ಕೆಲಸದ ಮೇಲೆ ಪ್ರವಾಸ ಆಗ್ಬೋದು ಅಥವಾ ಕೆಲಸದಲ್ಲಿ ಬದಲಾವಣೆಗಳಾಗ್ಬೋದು ಈ 2-3 ದಿನದಲ್ಲಿ, ಅದು ಒಳ್ಳೇದಕ್ಕೆ ಆಗುತ್ತೆ. ನಂತರ ಮಧ್ಯದಲ್ಲಿ, ವಾರ ಮಧ್ಯದಲ್ಲಿ ಕುಜನ ಜೊತೆ ಸೇರ್ಕೋತು. ಕುಜ ನಿಮಗೆ ರಾಶ್ಯಾಧಿಪ ಆಗ್ತಾನೆ ಮತ್ತು 6ನೇ ಮನೆ ರೀತಿ ಆಗ್ತಾನೆ. ಮತ್ತೆ ಇಲ್ಲಿ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಕೆಲಸ ಕಾರ್ಯಗಳಲ್ಲಿ ನಿಮ್ಗೆ ಅಭಿವೃದ್ಧಿ ಚೆನ್ನಾಗಿದೆ. ಮತ್ತೆ ಶನಿ ದೃಷ್ಟಿ ಬೀಳ್ತಾ ಇರೋದ್ರಿಂದ ಶನಿ ಶಾಂತಿ ಅಗತ್ಯ. ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ವ್ರೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲಿ ಶನಿ ಇರೋದು ಮಕ್ಕಳ ವಿಚಾರದಲ್ಲಿ ಆಲೋಚನೆ ಬಂದ್ಬಿಟ್ಟಿದೆ. ಮಕ್ಕಳು ಸೋಂಬೇರಿ ಆಗ್ತಾ ಇದ್ದಾರೆ, ಹೇಳಿದ ಮಾತು ಕೇಳ್ತಾ ಇಲ್ಲ, ಹಠ ಬರ್ತಾ ಇದೆ ಅಂತ ಅನ್ನಿಸ್ತಾ ಇರ್ಬೋದು. ವ್ರೃಶ್ಚಿಕ ರಾಶಿಯವರು ನೋಡಿ, ಮತ್ತೆ ಶನಿ ಸಂಚಾರ ಪಂಚಮದಲ್ಲಿ, ಹಾಗಾಗಿ ಹಂಗೆ ಅನ್ಸುತ್ತೆ. ಬಟ್ ದಿನ ಕಳೀತಿದ್ದಂಗೆ ಸರಿ ಹೋಗುತ್ತೆ, ಏನು ಚಿಂತೆ ಮಾಡೋದು ಬೇಕಾಗಿಲ್ಲ. ಬಟ್ ನೀವು ಹನುಮಾನ್ ಚಾಲೀಸ ಮಕ್ಕಳಿಗೆ ಹೇಳಕ್ಕೆ ಹೇಳಿ ಅಥವಾ ನೀವೇ ಹೇಳ್ಕೊಳ್ಳಿ, ಅದರಿಂದ ಲಾಭ ಖಂಡಿತ ಇದೆ. ನಂತರ ನೋಡಿ, 4ನೇ ಮನೆ ರಾಹು, ಮತ್ತೆ ಮಾನಸಿಕ ಒತ್ತಡ ಬರುತ್ತೆ. 4ರಲ್ಲಿ ಹಣಕಾಸು ಚೆನ್ನಾಗಿದೆ, ಮಾನಸಿಕ ಒತ್ತಡ ಬರುತ್ತೆ. ನಿಮ್ಗೆ 12ನೇ ಮನೆಯಲ್ಲಿ ಶುಕ್ರ ಗುರು ಇಬ್ಬರದು 12ನೇ ಮನೆಯಲ್ಲಿ ದೃಷ್ಟಿ. 12ನೇ ಮನೆ ಅಧಿಪತಿ ಶುಕ್ರ ಆಗಿ ನಿಮಗೆ ಅಷ್ಟಮದಲ್ಲಿ ಕೂತಿದೆ. ಶುಕ್ರ ಅಷ್ಟಮದಿಂದ ಯಾವಾಗ 12ನೇ ಮನೆ ನೋಡುತ್ತೋ ಐಷಾರಾಮಿ ವಸ್ತು ಖರೀದಿ, ಅದರಲ್ಲೂ ನಿಮಗೆ ಅದು ಯೂಸ್ ಆಗಲ್ಲ ಮುಂದೆ. ಯಾಕಂದ್ರೆ ಈ 8, 12 ತೋರಿಸ್ತಾ ಇರೋದ್ರಿಂದ ಅನ್ನೆಸೆಸರಿ ಖರ್ಚು ಅಥವಾ ಪತ್ನಿಗಾಗಿ ಖರ್ಚು, ಪತ್ನಿ ಮನೆಯವರಿಗಾಗಿ ಖರ್ಚು, ಈ ಚಾನ್ಸಸ್ಸು ವೃಶ್ಚಿಕ ರಾಶಿಯವರು ಜಾಸ್ತಿ ಆಗುತ್ತೆ ಈ ವಾರ ಅಂತ್ಯದಲ್ಲಿ. ಸೊ ಅದಕ್ಕೆ ಎಚ್ಚರಿಕೆಯಿಂದ ಖರ್ಚು ಮಾಡೋ ಬಗ್ಗೆ ಯೋಚನೆ ಮಾಡಿ. ಅನ್ನೆಸೆಸರಿ ಶಾಪಿಂಗ್ ಮಾಡೋದ್ರಿಂದ ಲಾಭ ಇರಲ್ಲ. ಓವರ್ ಆಲ್ ಆಗಿ ತಗೊಂಡ್ರೆ ಮಿಶ್ರ ಫಲ ಅಂತ ಹೇಳ್ಬೋದು. ವಾರದ ಮೊದಲು 2-3 ದಿವಸ ಚೆನ್ನಾಗಿದೆ ನಿಮಗೆ. ಯಾಕಂದರೆ ಚಂದ್ರ 11ನೇ ಮನೆಯಲ್ಲಿ ಸಂಚಾರ, 10ನೇ ಮನೆಯಲ್ಲಿ ಸಂಚಾರ ಆಗಿರೋದ್ರಿಂದ, ಜೊತೆಗೆ ಕುಜನ ಜೊತೆ ಸೇರಿದಾಗ ಕೂಡ ನಿಮ್ಗೆ ಲಾಭದಾಯಕವಾಗಿದೆ ಕೆಲಸ ಕಾರ್ಯಗಳಲ್ಲಿ. ಮನೆಯಲ್ಲಿ ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಶನಿ ಶಾಂತಿ ಮತ್ತು ಗುರು ಶುಕ್ರರ ಶಾಂತಿ ಬೇಕೀಗ. ತಾಯಿ ಆರಾಧನೆ ಮಾಡಿ, ದುರ್ಗಾದೇವಿ ಆರಾಧನೆ ಮಾಡೋದ್ರಿಂದ, ಅಥವಾ ಉದ್ದಿನ ಬೇಳೆನ ರಾಹುಗೋಸ್ಕರ 4ನೇ ಮನೆ ಉದ್ದಿನ ಬೇಳೆ ದುರ್ಗಾದೇವಿಗೆ ಅರ್ಪಿಸೋದ್ರಿಂದ, ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸೋದ್ರಿಂದ ಶುಕ್ರ ಮತ್ತು ರಾಹು ನಾವು ಪರಿಹಾರ ಮಾಡ್ಕೋಬೋದು. ಅಥವಾ ನೋಡಿ, ಶುಕ್ರ ಶಾಂತಿಗೆ ಒಂಚೂರು ಮೊಸರು ಮತ್ತು ಸಕ್ಕರೆ ತಿನ್ಕೊಂಡು ಹೋಗೋದ್ರಿಂದ ಕೂಡ, ಅಥವಾ ಒಂದು ಚಿಟಿಕೆ ಸಕ್ಕರೆ ತಗೊಳ್ಳಿ, ಗೇಟಿಂದ ಆಚೆ ಇರುವೆಗಳಿಗೆ ಹಾಕೋದ್ರಿಂದ ಖಂಡಿತ ನಿಮಗೆ ಶುಕ್ರ ಪರಿಹಾರ ಆಗುತ್ತೆ. ಫಲ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯದಾಗಲಿ.